ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಹಿರಣ್ಯಗರ್ಭಗರ್ಭಸ್ಥಂ ಹೇಮಬೀಜಂ ವಾವಸೋ ಅನಂತ ಪುಣ್ಯಫಲದಂ ಅತಃಶಾಂತಿಂ ಪ್ರಯಚ್ಛಮೆ. ಸರ್ವದಾನಗಳಲ್ಲೂ ಕೂಡ ವಿಶೇಷವಾಗಿ ಭಗವಂತ ತೃಪ್ತಿಯಿಂದ ಸ್ವೀಕಾರ ಮಾಡಿ ಅಭಿವೃದ್ಧಿ ಅನುಕೂಲವನ್ನು ಮನುಷ್ಯನಿಗೆ ಕೊಡ್ತಾನೆ ಅಂತಕ್ಕಂಥ ವಿಚಾರ ಎಷ್ಟೋ ಕಡೆ ಬರೆದಿದ್ದಾರೆ. ಹಿರಣ್ಯ ಅಂದರೆ ಹಿರಣ್ಯ ಕಶ್ಯಪವನ್ನು ವಧ ಮಾಡಿರ್ತಕ್ಕಂಥ ನರಸಿಂಹ. ಇವತ್ತು ವಿಶೇಷವಾಗಿ ನಿಮ್ಮ ಶತ್ರುಗಳು ತುಂಬ ತೊಂದರೆ ಕೊಡ್ತಾ ಇರ್ತಾರೆ. ಅತ್ತೆ ಬೇರೆಯವ್ರ ಮಾತೆಲ್ಲ ಕೇಳಿಕೊಂಡು ಸೊಸೆಗೆ ತುಂಬ ಕಷ್ಟಗಳನ್ನ ಕೊಡ್ತಾಳೆ. ಸೊಸೆ ಹೊರಗಡೆ ಎಲ್ಲ ನೋಡ್ಕೊಂಡು ಬಂದು ಅತ್ತೆಗೆ ತೊಂದರೆಯನ್ನು ಕೊಡ್ತಾ ಇರ್ತಾರೆ. ಮನೆಯಲ್ಲೇ ಇವೆಲ್ಲ ನಡೀತಾ ಇರುತ್ತೆ. ಮಧ್ಯದಲ್ಲಿ ಈ ಮಾಟ ಮಂತ್ರ ತಂತ್ರ ಯಂತ್ರಗಳೆಲ್ಲ ಎಲ್ಲವೂ ಕೂಡ ನಮಗೆ ಅಪ್ಡೇಟ್ ಆಗುತ್ತೆ, ಬರ್ತಾ ಇರುತ್ತೆ. ಹಲವಾರು ಜನ ಸಮಸ್ಯೆಗಳಿಂದ ಬರ್ತಾ ಇರ್ತಾರೆ. ಇಂತಹ ಸಮಸ್ಯೆಗಳು ನಿವಾರಣೆ ಆಗಬೇಕು. ಹೊರಗಿನ ಶತ್ರುಗಳನ್ನ ಹೆಂಗೆ ಬೇಕಾದ್ರೆ ನಾವು ಮಾಡ್ಬೋದು. ಒಳಗೆ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ದೊಡ್ಡಮ್ಮ, ಚಿಕ್ಕಮ್ಮ, ಅತ್ತೆ, ತಂದೆ ತಾಯಿ ಎಲ್ಲವೂ ಕೂಡ ಈ ಮಾಟ ಮಂತ್ರ ತಂತ್ರ ಯಂತ್ರ, ಈ ದುಷ್ಟಗ್ರಹಗಳನ್ನ ಬಿಡೋವಂಥದ್ದು, ಪ್ರಯೋಗಗಳನ್ನ ಮಾಡುವಂಥದ್ದು, ಇಂಥವೆಲ್ಲ ಮಾಡಿದಾಗ ಇದರಿಂದ ನಾವು ಹೊರಗೆ ಬರಬೇಕು ಅಂದರೆ ನರಸಿಂಹಸ್ವಾಮಿಯ ವಿಶೇಷವಾಗಿರ್ತಕ್ಕಂಥ ಚಕ್ರ ನಮಗೆ ಬಹಳ ಅನುಕೂಲ ಮಾಡಿಕೊಡುತ್ತೆ. ನರಸಿಂಹನ ಚಕ್ರ ಇದೆಯಲ್ಲ, ಅದು ಸರ್ವ ದುಷ್ಟಗ್ರಹಗಳನ್ನು ಬಂಧಿಸ್ಬಿಡುತ್ತೆ. ಆ ನರಸಿಂಹನ ಚಕ್ರಕ್ಕೆ 9 9 ದಿನ ಕೆಂಪು ಹೂವು ಬಿಳಿ ಸಾಸಿವೆನ ಇಟ್ಟು ಪೂಜೆ ಮಾಡಿ. ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ಯಾವುದೇ ಶತ್ರುಗಳಿರಲಿ, ಯಾರೇ ಯಾವುದೇ ಥರದ ತೊಂದರೆ ಕೊಡ್ತಾ ಇರಲಿ, ಅವರೆಲ್ಲರೂ ಕೂಡ ನಿಮಗೆ ಶರಣರಾಗಿಬಿಡ್ತಾರೆ. ಅಂಥ ಅದ್ಭುತ ಶಕ್ತಿ ನರಸಿಂಹನಲ್ಲಿದೆ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನಾರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ ಮೃತ್ಯು ನಮಾಮ್ಯಹಂ. ಮೃತ್ಯುವನ್ನು ಪರಿಹಾರ ಮಾಡುವಂತಹ ಶಕ್ತಿ ಇದೆ ನರಸಿಂಹನಿಗೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ದೇವರು ನರಸಿಂಹ, ನಾರಸಿಂಹ. ಆ ನರಸಿಂಹನಲ್ಲಿ ಬಹಳಷ್ಟು ನಮಗೆ ಯೋಗ ನರಸಿಂಹ, ಭೋಗ ನರಸಿಂಹ, ಕಂಬದ ನರಸಿಂಹ, ಉಗ್ರ ನರಸಿಂಹ, ಬಹಳ ವಿಶೇಷವಾಗಿರ್ತಕ್ಕಂಥ ದೇವರು. ವಿಷ್ಣುವಿನ ಮಹಾ ಅವತಾರ, ರೌದ್ರಾವತಾರ.
ನರಸಿಂಹಸ್ವಾಮಿ. ಆ ನರಸಿಂಹಸ್ವಾಮಿಯ ಒಂದು ಚಕ್ರ ನಿಮ್ಮ ಮನೇಲಿ ಇತ್ತು ಅಂದರೆ ನಿಮ್ಮ ಜೀವನದಲ್ಲಿ ಇನ್ಯಾರು ನಿಮ್ಗೆ ಕಷ್ಟ ಕೊಡೋಕ್ಕಾಗಲ್ಲ ಅಂತ ಅನ್ಕೊಂಬಿಡಿ. ಆ ಒಂದು ನರಸಿಂಹದೇವರ ಒಂದು ಚಕ್ರದ ತಾಯ್ತ, ನರಸಿಂಹದೇವರ ಒಂದು ಚಕ್ರ ನಿಮ್ಮ ಮನೆಯಲ್ಲಿ ಯಾವತ್ತೂ ಕೂಡ ನಿಮ್ಮ ಸುರಕ್ಷತೆಗೆ ನೀವು ಇಟ್ಕೊಳ್ಳೇಬೇಕು. ಅದು ಸಿದ್ಧಿ ಆಗಿರ್ತಕ್ಕಂಥವ್ರು ಬರೆದು ಅದನ್ನು ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಗಿಡಮೂಲಿಕೆಗಳನ್ನ ಹಾಕಿ ಪೂಜೆ ಮಾಡಿ ಅದರ ಒಂದು ವಿಶೇಷವಾಗಿರ್ತಕ್ಕಂಥ ಭಕ್ತಿ ಶ್ರದ್ಧೆ ಅವರ ಒಂದು ತಪಶಕ್ತಿಯನ್ನು ಅದಕ್ಕೆ ಕೊಟ್ಟು ಜಪವನ್ನು ಮಾಡಿ ಕೊಟ್ಟಾಗ ಅದರ ಒಂದು ಅದ್ಭುತ ಶಕ್ತಿ ನಿಮಗೆ ಸಿಗುತ್ತೆ. ನಮ್ಮ ಗುರುಗಳ ಒಂದು ಕೃಪೆ ದಯೆ ಕಟಾಕ್ಷದಿಂದ ಈ ನರಸಿಂಹನ ವಿಶೇಷವಾಗಿರ್ತಕ್ಕಂಥ ಒಂದು ನಮಗೆ ಒಂದು ಕೃಪೆ ನಮಗೆ ಸಿಕ್ಕಿರೋದ್ರಿಂದ, ಆ ಸಿದ್ಧಿ ನಮಗೆ ಸಿಕ್ಕಿರೋದ್ರಿಂದ ನಾವೆಲ್ಲವನ್ನು ಬರೆದು ಅಷ್ಟೊಂದು ಜನಗಳಿಗೆ ನಾವು ಅದನ್ನು ಕೊಡ್ತಾ ಇರ್ತೀವಿ. ಕೊಟ್ಟವರಿಗೆಲ್ಲ ಯಾವುದೇ ಒಂದು ಪೂಜೆ ಮಾಡಿಸ್ತೀವಿ, ಒಂದು ನರಸಿಂಹಂದೊಂದು ಕೊಡ್ತಾ ಇರ್ತೀವಿ. ಆ ನರಸಿಂಹಸ್ವಾಮಿ ಎಂಥ ಪವರ್ಫುಲ್ಲಾಗಿ ಅದನ್ನು ವರ್ಕ್ ಮಾಡುತ್ತೆ ಅಂದರೆ ಯಾವುದೇ ಕಾರಣಕ್ಕೂ ಯಾವುದ್ರಲ್ಲೂ ಫೇಲ್ಯೂರ್ ಇಲ್ಲ, ಎಲ್ಲ ಕೆಲಸಗಳು ಅನುಕೂಲ ಆಗುತ್ತೆ. ಅಂತ ನರಸಿಂಹನ ಚಕ್ರ, ನರಸಿಂಹನ ತಾಯ್ತ ನೀವು ತಗೊಂಡು ಹೋದಾಗ ನಿಮಗೆ ಯಾವ ರೀತಿಯಲ್ಲಿ ಅದನ್ನು ಪೂಜೆ ಮಾಡಬೇಕು, ಯಾವ ಮಂತ್ರವನ್ನು ಹೇಳಬೇಕು ಅಂತಕ್ಕಂಥ ವಿಚಾರವನ್ನು ಕೂಡ ನಾವು ಹೇಳ್ಕೊಡ್ತಾ ಇರ್ತೀವಿ. ಹಾಗಾಗಿ ಆ ಒಂದು ಪೂಜೆ ಪುನಸ್ಕಾರದಿಂದ ಎಷ್ಟೋ ಸಾವಿರಾರು ಜನಗಳಿಗೆ ಇವತ್ತಿನ ದಿವಸ ಬಹಳ ಚೆನ್ನಾಗಿ ಅನುಕೂಲ ಆಗಿದೆ. ಒಬ್ಬರು ಅತ್ತೆ ಸೊಸೆಗೆ ಬಹಳ ಕಾಟ ಕೊಡ್ತಾ ಇದ್ರೆ ಆ ಸೊಸೆ ಮಾಡಿರ್ತಕ್ಕಂಥ ಆ ನರಸಿಂಹ ಚಕ್ರದಿಂದ ಅತ್ತೆ ತುಂಬ ಸಾಫ್ಟಾಗಿ ಅವರಿಗೆ ಒಂದು ಅನುಕೂಲವನ್ನು ಮಾಡಿಕೊಡುವಂತಹ ಒಂದು ವಿಚಾರ ಆಗಿದೆ. ಹಾಗಾಗಿ ಕೆಲವು ವಿಚಾರಗಳನ್ನ ನಾವು ಹೀಗೆ ಓಪನ್ ಆಗಿ ಹೇಳೋ ಬದಲು ನಿಮಗೆ ನೀವು ಅದನ್ನು ತಗೊಂಡೋಗಿ ಪ್ರಯೋಜನ ಮಾಡ್ಕೋಬೇಕು. ಅಂತಹ ಚಕ್ರಗಳು ತಾಯ್ತಗಳು ಬೇಕಾದಾಗ ನೀವು ನಮ್ಮನ್ನು ಖಂಡಿತವಾಗ್ಲೂ ನಮ್ಮ ಕಚೇರಿಯನ್ನು ಸಂಪರ್ಕ ಮಾಡ್ಬೋದು. ನಿಮಗೆ ಆ ಸಂಪರ್ಕ ಮಾಡುವಂತಹ ಸಂಖ್ಯೆಯನ್ನು ಕೂಡ ನಾವು ಕೊಡ್ತಾ ಇರ್ತೀವಿ, ಅದನ್ನು ನೋಡಿಕೊಂಡು ಬರ್ಬೋದು. ಇದು ನರಸಿಂಹ ಚಕ್ರದ ಒಂದು ವಿಶೇಷವಾಗಿರ್ತಕ್ಕಂಥ ಮಹಿಮೆ. ಎಲ್ಲ ಶತ್ರುಗಳನ್ನು ಬಂಧನ ಮಾಡುವಂತಹ ಒಂದು ಶಕ್ತಿ, ಎಲ್ಲ ಒಂದು ದುಷ್ಟ ಗ್ರಹವನ್ನು ಬಂಧನ ಮಾಡುವಂತಹ ಒಂದು ಶಕ್ತಿ, ದೃಷ್ಟಿದೋಷವನ್ನು ತೆಗೆದುಹಾಕುವಂತಹ ಶಕ್ತಿ ನರಸಿಂಹ ಚಕ್ರಕ್ಕಿದೆ. ಚಕ್ರ ಬೇಕು ಅಂದರೆ ಸಂಪರ್ಕ ಮಾಡಿ. ನಮಸ್ಕಾರ.